ಸಾಹಿತ್ಯ ಎಂದರದು ಸಮಾಜದ ಪ್ರತಿಬಿಂಬ. ಸಮಾಜದ ಆಗುಹೋಗುಗಳನ್ನು ತನ್ನದೇ ಅನುಭವಗಳ ಮೂಲಕ ಕಥನವನ್ನಾಗಿ ಪೋಣಿಸಿಕೊಡುವ ಸಾಹಿತಿ ತಲತಲಾಂತರಗಳ ನಡುವಣ ಕೊಂಡಿಯಾಗಿ ನವಚೇತನಗಳನ್ನ ಸಮುದಾಯಕ್ಕೆ ಕಾಲಾನುಸಾರವಾಗಿ ಕಟ್ಟಿಕೊಡುವ ಸಾಂಸ್ಕೃತಿಕ ಪ್ರತಿನಿಧಿ. ಅಂತಹ ಸಾಹಿತ್ಯ ಶಿಖರದ ಉತ್ತುಂಗವನ್ನೇರಿ ಜ್ಞಾನಪೀಠದ ಹಿರಿಮೆ ಗರಿಮೆಯನ್ನು ಹೆಚ್ಚಿಸಿದವರಲ್ಲಿ ಕನ್ನಡದ 8 ಮಂದಿ ಇದ್ದಾರೆ. ಅವರಲ್ಲಿ ಸೂರ್ಯ ಶಿಕಾರಿಯ ಡಾಕ್ಟರ್ ಚಂದ್ರಶೇಖರ ಕಂಬಾರರೂ ಇದ್ದಾರೆಂಬುದು ಕನ್ನಡಿಗರ ಹೆಮ್ಮೆಯನ್ನು ನೂರ್ಮಡಿಗೊಳಿಸಿದೆ.
ಕಂಬಾರರು ಒಂದು ಮೂಲಭೂತ ಅರ್ಥದಲ್ಲಿ ಅವರು ನಾಟಕ ಬರೀಲಿ, ಕಾದಂಬರಿ ಬರೀಲಿ ಮತ್ತು ಪದ್ಯಗಳು ಬರೀಲಿ, ಎಲ್ಲೆಲ್ಲೋ ಕವಿಯಾಗಿರ್ತಾರೆ.
ಪ್ರಧಾನ ಸಂಸ್ಕೃತಿಗೆ ಪರ್ಯಾಯವಾಗಿ ಪರ್ಯಾಯ ಸಂಸ್ಕೃತಿಯೊಂದನ್ನು ರೂಪಿಸುವ ಪ್ರಯತ್ನವನ್ನು ಮಾಡಿದರು.
ನಮಗೆ ವೇದ, ಉಪನಿಷತ್ತು, ಭಗವದ್ಗೀತೆ ಅವಕಾಶ ಇಲ್ಲದವರಿಗೆ ನಮ್ಮ ನೆನಪುಗಳು ಯಾವುವು ಅಂತ ಹೇಳಿತಂದ್ರೆ ವಚನಕಾರರು, ಶರಣರು ಮತ್ತು ಪುರಾತನರು, ಇವರ ಕಥೆಗಳು, ವಚನಗಳು, ಜನಪದ ಸಾಹಿತ್ಯ ಮತ್ತು ಅಖಂಡವಾದಂಥ ಅಪಾರವಾದ ಜನಪದ ಕಥೆಗಳ ಕಣಜ.
ರವಿ ಕಾಣದ್ದನ್ನು ಕವಿ ಕಂಡ, ಕವಿಯೂ ಕಾಣದ್ದನ್ನು ಕಂಬಾರರು ಕಂಡಿದ್ದಾರೆ ಎಂಬುದು ಉತ್ಪ್ರೇಕ್ಷೆಯಲ್ಲ. ಏಕೆಂದರೆ ಕಂಬಾರರು ಕವಿ ಮಾತ್ರವಲ್ಲ, ನಾಡು ಸದಾಕಾಲ ನೆನೆಯುವ ಸಂಶೋಧಕ, ಕಾದಂಬರಿಗಾರ, ವಿಮರ್ಶಕ, ನಾಟಕಕಾರ, ರಂಗತಜ್ಞ, ಕನ್ನಡದ ಕಟ್ಟಾಳು, ಸಂಗೀತ ನಿರ್ದೇಶಕ, ಚಲನಚಿತ್ರ ನಿರ್ದೇಶಕ, ಹಾಡುಗಾರ, ನಟ ಕೂಡ. ಸಂಸ್ಥೆ ಕಟ್ಟಿದ ಸಮಾಜಮುಖಿಯಾಗಿ ಚಿಂತಿಸುವ ಚತುರ. ಹೀಗೆ ಕಂಬಾರರ ಬಹುಮುಖಿ ವ್ಯಕ್ತಿತ್ವವನ್ನ ಗುರುತಿಸುತ್ತಲೇ ಹೋಗಬಹುದು. ಕಂಬಾರರೆಂದರೆ ಈ ಮಣ್ಣಿನ ಸೊಗಡನ್ನ, ಕನ್ನಡತನವನ್ನ ಜಗದಗಲಕ್ಕೆ ವಿಸ್ತರಿಸಿದ ಆಜಾನುಬಾಹು. ಕನ್ನಡ ನೆಲದೊಡಲಿನ ಸಂಜ್ಞಾಬಾಳ್ಯರೂ ಗೊತ್ತು, ಪರಕೀಯ ನೆಲದ ಮಾವೋತ್ಸೆ ತುಂಗನೂ ಗೊತ್ತು. ಅವರೆಲ್ಲರ ಬಗ್ಗೆ ನಿಬ್ಬೆರಗಾಗಿಸುವಂತೆ ಕತೆ, ಕಾದಂಬರಿ, ಲೇಖನವನ್ನು ಬರೆದು ಸಾಹಿತ್ಯ ಲೋಕದ ಸಿರಿವಂತಿಕೆ ಹೆಚ್ಚಿಸುವಂತೆಯೇ ಪದ ಕಟ್ಟಿ ಸಂಗೀತದ ಮಟ್ಟನ್ ಹಿಡಿದು ಎದೆಯೊಳಗಿನ ಭಾವನೆಗೆ ಧ್ವನಿಯಾಗಿ ಲೀಲಾಜಾಲವಾಗಿ ಹಾಡಬಲ್ಲರು.
ಯಾಕ ತಂಗಿ ಹಿಂಗ್ಯಾಕ ಹಾರಾಡ್ತಿ, ಪರಿಬಂಧ ಹಂಗಾಡ್ತಿ, ಯಾಕ ತಂಗಿ ಹಿಂಗ್ಯಾಕ ಹಾರಾಡ್ತಿ, ತೀರಿದ ಹಂಗ ಎಲ್ಲ ಬಾಕಿ ಆರ ಮೂರ ಬಿಡಗಳ ಬಿಟ್ಟಕೊಟ್ಟಿ, ಕೇಳುವ ತಂಗಿ ಆರ ಮೂರ ಬಿಡಗಳ ಬಿಟ್ಟುಕೊಟ್ಟಿ.
ಶರ್ಗ ಹರಿದು ಹೊಸಲಾ ದಾಟಿ ತಿರುಗತಿಯ ಊರಿಗೊಂದ ಕುರಿ ಸೇರಿ ಶಿವಪುರ.
ಹಾಡ ಹಾಡುತ್ತಲೇ ಮಗದೊಂದು ಲೋಕಕ್ಕೆ ಕೇಳುಗರನ್ನು ಕರೆದೊಯ್ಯುವ ಕಿನ್ನರರೂ ಹೌದು. ಸಾಹಿತ್ಯದ ಎಲ್ಲಾ ಪ್ರಾಕಾರಗಳಲ್ಲೂ ತಮ್ಮದೇ ಛಾಪು ಮೂಡಿಸಿರುವ, ದೇಹ ಮನಸ್ಸಿನ ಕಾಮನೆಗಳಿಗೊಂದು ವಿಶಿಷ್ಟ ರೂಪಕವನ್ನು ತೆರೆದಿಡುತ್ತಲೇ ವ್ಯವಸ್ಥೆಗೆ ಚಾಟಿ ನೀಡುವ ಕಂಬಾರರ ಸಾಹಿತ್ಯ ವೈಭವಕ್ಕೆ ಇವರ ಲೇಖನಿಯಿಂದ ಅಕ್ಷರ ರೂಪಕ್ಕಿಳಿದಿರುವ ಗ್ರಂಥಗಳೇ ಸಾಕ್ಷಿ. ಸಾಹಿತಿಯಾಗಿ ಆಕಾಶದೆತ್ತರಕ್ಕೆ ಬೆಳೆದು ನಿಂತ ಹೆಮ್ಮರವಾದರೂ ಇವರ ಕಲ್ಪನೆಗಳು, ಅನುಭವಗಳು, ಕೇಳಿಸಿಕೊಂಡಿದ್ದೆಲ್ಲವೂ ಈ ನೆಲದಲ್ಲೇ ಬೇರು ಬಿಟ್ಟಿರುವಂಥವು.
ಓಂ ಗುರುವಿನ ಮಾಯಾ ಮರೆಯಲಾಗದೋ, ಸದ್ಗುರುವಿನ ಪಾದ ಮರೆಯಲಾಗದೋ.
ಜನಪದ ಎಂಬ ಸಂಸ್ಕೃತಿ ಖಜಾನೆಯ ಗೆಜ್ಜೆಯನ್ನ ಕಾಲಿಗೆ ಕಟ್ಟಿಕೊಂಡು ಕುಣಿತ ಮಾಡುತ್ತಿರುವಂಥವು. ಹೀಗಾಗಿಯೇ ಕಂಬಾರರು ಜನಪದದ ವಾರಸುದಾರ ಸಾಹಿತಿ, ದೇಶೀ ಸಂಸ್ಕೃತಿಯ ಸೊಬಗನ್ನ ಜನಪದದ ಜಾಡಿನಲ್ಲೇ ಮುಂದಕ್ಕೊಯ್ಯುತ್ತಿರುವ ಗಾರುಡಿಗ. ಹೌದು, ಸಾಹಿತ್ಯದ ಸಾರ್ಥಕ ಕೃಷಿಗಾಗಿ ಚಂದ್ರಶೇಖರ ಕಂಬಾರರಿಗೆ ದೊರಕಿರುವ ಗೌರವ, ಸನ್ಮಾನ, ಪ್ರಶಸ್ತಿಗಳ ಸಾಲು ಸಾಲೇ ಇವೆ. ಈ ಸಾಲುಗಳಲ್ಲಿ ರಾಜ್ಯ, ಅಂತಾರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದೆಲ್ಲವೂ ಇವೆ. ಮಾನ ಸಮ್ಮಾನಗಳೆಲ್ಲ ಇವರನ್ನು ಹುಡುಕಿಕೊಂಡು ಬಂದು ತಮ್ಮ ಮೌಲ್ಯವನ್ನು ಹೆಚ್ಚಿಸಿಕೊಂಡು ತೃಪ್ತವಾಗಿದ್ದರೂ ಇವುಗಳಿಗೆಲ್ಲ ಭಾಜನರಾಗಿರುವ ಕಂಬಾರರಿಗೆ ತಮ್ಮ ಕಾಯಕದಲ್ಲಿ ಇನ್ನೂ ತೃಪ್ತಿ ಎಂಬುದಿಲ್ಲ. ಬರೆಯುವುದು, ಹಾಡುವುದು, ಸಮಾಜಕ್ಕೆ ನೀಡಬೇಕಿರುವುದು ಇನ್ನೂ ಬಾಕಿ ಇದೆ ಎಂಬ ತುಡಿತದಲ್ಲೇ ಬಹುಮುಖಿ ಕಾರ್ಯಚಟುವಟಿಕೆಯಲ್ಲಿಯೇ ಮಗ್ನರಾಗಿದ್ದಾರೆ ಕಂಬಾರರು. ಈ ಸಾಧಕನಿಗೆ ಜನಪದ ಹಾಸುಹೊಕ್ಕಾಗಿದ್ದು ಹೇಗೆ ಎಂಬುದಕ್ಕೆ ಸಾಕ್ಷಿ ಪ್ರಜ್ಞೆಯಾಗಿ ಘಟಪ್ರಭಾ ನದಿ ಹರಿಯುತ್ತಿದೆ. ಹೆಮ್ಮೆಯ ಪುತ್ರನನ್ನು ಪಡೆದ ಘೋಡಗೇರಿ ಎಂಬ ಊರು ಬೀಗುತ್ತಿದೆ. ಇವರು ಘೋಡಗೇರಿಯಲ್ಲಿದ್ದ ಬಸವಣ್ಣಪ್ಪ ಮತ್ತು ಚೆನ್ನಮ್ಮ. ಬಸವಣ್ಣಪ್ಪ ಕಂಬಾರಿಕೆ ವೃತ್ತಿ ಜತೆಯಲ್ಲೇ ಬಯಲಾಟ, ಹಾಡುಗಾರಿಕೆಯಲ್ಲೂ ನಿಪುಣ. ಪತಿಗೆ ತಕ್ಕ ಸತಿಯಾಗಿದ್ದ ಚೆನ್ನಮ್ಮ ಹಾಡು ಕತೆಗಳ ಕಣಜವಾಗಿದ್ದವರು. 1937ರ ಜನವರಿ 2ರಂದು ಇವರಿಗೆ ಪುತ್ರನಾಗಿ ಜನಿಸಿದ್ದು ಚಂದ್ರಶೇಖರ ಕಂಬಾರ.
ಯಾರವ್ವ ಈ ಚೆಲುವ ತಂತಾನೆ ರಂಜಿಸುವ ಸೂರ್ಯನ ಥರ ಹೊಳೆಯುವ, ಸೂರ್ಯನ ಥರ ಹೊಳೆಯುವ.
ಬಾಲ್ಯ ಎಂಬುದು ಸುಖದ ಸುಪ್ಪತ್ತಿಗೆ ಅಲ್ಲದಿದ್ದರೂ ತಂದೆ ತಾಯಿಯ ಒಳ್ಳೆಯತನಗಳು, ಅವರಲ್ಲಿದ್ದ ವಿಶೇಷತೆಗಳ ಭಂಡಾರಗಳು ದಕ್ಕಿತ್ತು. ಹುಟ್ಟಿನಿಂದಲೇ ಹಾಡು ಕತೆಗಾರಿಕೆಯ ಕಲೆ ಬಳುವಳಿಯಾಗಿ ಬಂತು.
ತಂದೆ ಓದ್ತಿದ್ದ, ಸಮಯ ಸಿಕ್ಕಾಗಲೆಲ್ಲ ಬಹಳ ಒಳ್ಳೊಳ್ಳೆ ಪುಸ್ತಕಗಳನ್ನು ಓದ್ತಿದ್ದ. ತಾನಾಜಿ ಮಾಲ್ಸೂರಿ ಅಂತ ಒಂದು ನಾಟಕ ಕೂಡ ಬರ್ತಿದ್ದ. ಆ ನಾಟಕವನ್ನು ಆಡಿದ್ರು ಮತ್ತು ಆ ನಾಟಕವನ್ನು ನಾನು ನೋಡಿದ್ದೆ. ನಮ್ಮ ಚಿಕ್ಕಂದಲ್ಲಂತೂ ನಾವು ಅದರಿಂದ ಬಹಳ ಪ್ರಭಾವಿತರಾಗಿದ್ವಿ.
ಒಂದರ್ಥದಲ್ಲಿ ಅಧೋಲೋಕದ ನಿಗೂಢತೆಗಳ ಅರಿವು ಚಂದ್ರಣ್ಣನಿಗೆ ಸೋದರ ಮಾವನಿಂದಾಯಿತು. ಮಕ್ಕಳಿಲ್ಲದ ರಾಮಪ್ಪ ಹೆಂಡ ಮತ್ತು ತಾಂತ್ರಿಕ ಸಾಧನೆಯಲ್ಲಿ ಪರಿಣಿತಿ ಹೊಂದಿದ್ದವರು. ಅವರೊಡನೆ ಓಡಾಡುತ್ತಾ ಓಡಾಡುತ್ತಾ ಚಂದ್ರಪ್ಪನಿಗೆ ತಿಳಿಯುತ್ತಾ ಹೋದದ್ದು ಮತ್ತೊಂದು ವಿಸ್ಮಯಲೋಕ. ತಣ್ಣನೆ ಹರಿವ ನೀರಿನೊಳಗೆ ಬಂಡೆಗಳಂತೆ ಬಾಲಕ ಚಂದ್ರಣ್ಣನ ಹರಿವ ಮನದೊಳಗೂ ಅನುಭವಗಳು, ಹೊಸ ಲೋಕದ ಪರಿಚಯಗಳು ಗಟ್ಟಿಯಾಗುತ್ತಾ ಹೋದವು.
ಬಹುಶಃ ನಮ್ಮಮ್ಮ ಇರೋ ತನಕ ಶಿವ ಕೈಲಾಸದಲ್ಲಿದ್ದದ್ದೇ ಕಡಿಮೆ. ಶಿವ ಪಾರ್ವತಿ ಇಬ್ಬರು ಯಾವತ್ತೂ ನಮ್ಮ ಮನೆಯಲ್ಲೇ ಇದ್ದಿರ್ತಿದ್ರು. ಅಷ್ಟರ ಮಟ್ಟಿಗೆ ನಮಗೆ ನನ್ನ ತಾಯಿ ಶಿವಪಾರ್ವತಿಯರ ಕತೆ ಹೇಳೋಳು.
ಘೋಡಗೇರಿಗೆ ಸಮೀಪದ ಸುಲಧಾಳದಲ್ಲಿದ್ದ ದೊಡ್ಡವ್ವ ಕತೆ ಹೇಳುವುದರಲ್ಲಿ ನಿಪುಣೆ. ಆಕೆ ಕತೆ ಹೇಳುತ್ತಿದ್ದರೆ ಮೈಯನ್ನೆಲ್ಲ ಕಿವಿಯಾಗಿಸಿಕೊಂಡು ಕುಳಿತು ಬಿಡುತ್ತಿದ್ದ ಚಂದ್ರಣ್ಣನಿಗೆ ಬೇರೆ ಲೋಕದ ಪರಿವೆಯೇ ಇರುತ್ತಿರಲಿಲ್ಲ.
ದಟ್ಟ ಕಾಡಿನ ಮಧ್ಯದಲ್ಲಿರ್ತಕ್ಕಂಥ ರಾಕ್ಷಸರು, ಅಲ್ಲಿ ಸೃಷ್ಟಿಯಾಗತಕ್ಕಂಥ ದೆವ್ವ ಭೂತಗಳು, ಆಮೇಲೆ ಆ ಪ್ರಾಣಿಗಳು, ಕ್ರೂರವಾದಂಥ ಪ್ರಾಣಿಗಳು, ಇವುಗಳ ಕಥೆಗಳನ್ನೆಲ್ಲ ಎಷ್ಟು ಅದ್ಭುತವಾಗಿ ಹೇಳ್ತಿದ್ರು ನಮ್ಮ ದೊಡ್ಡಮ್ಮ. ಅಂದರೆ ನಮ್ಮ ಭಾವ ಪ್ರಪಂಚವನ್ನು ವಿಸ್ತಾರ ಮಾಡಿದರು.
ದನ ಕಾಯುವುದೆಂದರೆ ಚಿಕ್ಕಂದಿನಲ್ಲಿ ಚಂದ್ರಣ್ಣನಿಗೆ ಎಲ್ಲಿಲ್ಲದ ಆಸಕ್ತಿ. ಪರಿಸರದ ನಡುವಲ್ಲೇ ಕಾಲ ಕಳೆಯುತ್ತಾ ಸುತ್ತಮುತ್ತಲಿನ ಘಟನಾವಳಿಗಳನ್ನು ಹಿಡಿದಿಟ್ಟುಕೊಳ್ಳುವ ಅವಕಾಶವನ್ನು ಒದಗಿಸಿದ್ದಲ್ಲದೆ ಜನಪದದ ಜಗಲಿಯಲ್ಲೇ ಚಂದ್ರಣ್ಣ ಭದ್ರವಾಗಿ ಕೂರಲು ದನ ಕಾಯುವಿಕೆ ಬುನಾದಿ ಹಾಕಿಕೊಟ್ಟಿತು. ತಿಳಿಯುತ್ತಾ ಬರೆಯುತ್ತಾ ತಿಳಿಸುತ್ತಲೇ ಸಾಹಿತ್ಯ ಲೋಕದ ದೊಡ್ಡ ಆಲದ ಮರವಾಗಿ ಬೆಳೆದು ಬಿಟ್ಟರು. ಜನಪದಕ್ಕೊಂದು ಅಕ್ಷರದ ಕಾವು ಕೊಟ್ಟರು. ದೇಶ ವಿದೇಶಗಳಿಗೆಲ್ಲ ಪರಿಚಿತರಾದರು. ಜ್ಞಾನಪೀಠ ಪ್ರಶಸ್ತಿ ಗಳಿಸಿಕೊಡುವ ಮೂಲಕ ಜಾಗತೀಕರಣ ಪಾಶ್ಚಿಮಾತ್ಯತೆಯ ಅಬ್ಬರಗಳ ನಡುವೆ ಕಳೆದು ಹೋಗುತ್ತಿರುವ ದೇಶೀಯತೆಗೆ ಮೊನಚು ನೀಡಿದರು.
ಇಂದು ಎಲ್ಲರ ಗಮನ ಸೆಳೆಯುವಂತೆ ಬೆಳೆದು ನಿಂತಿರುವ ಇವರಿಗೆ ಬಾಲ್ಯದಲ್ಲಿ ಕಲಿಯುವ ಆಸೆಗಳಿಗೆ ಬಡತನ ಕಣ್ಣೀರೆರಚುತ್ತಿದ್ದರೂ ಹುಟ್ಟೂರಿನಲ್ಲೇ ಪ್ರಾಥಮಿಕ ಶಿಕ್ಷಣ ಮುಗಿಸಿದರು.
1947 ಆಗಸ್ಟ್ 15 ಕಂಬಾರು ನಾನು ಎಲ್ಲರೂ ಕೂಡಿ ಇಲ್ಲಿ ಈ ಸ್ವಾತಂತ್ರ್ಯೋತ್ಸವ, ಪ್ರಥಮ ಸ್ವಾತಂತ್ರ್ಯೋತ್ಸವ ಆಚರಿಸಿದ್ದು ಒಟ್ಟಾಗಿ, ಅದೊಂದು ನಮಗೆ ಒಂದು ಹೆಮ್ಮೆಯ ವಿಷಯ.
ಬಹಳ ಬಡವರು ನಾವು ಅವಾಗ. ಹೀಗಾಗಿ ಅಂಥ ಬಡತನದಲ್ಲಿ ನಾನು ಹೈಸ್ಕೂಲಿಗೆ ಹೋಗುವುದು ಸಾಧ್ಯವಿರಲಿಲ್ಲ. ಆದರೂ ಅದು ಯಾಕೋ ಏನೋ ನಮ್ಮಪ್ಪ ಧೈರ್ಯ ಮಾಡಿ ನೋಡಿದ್ರು ನೋಡೋಣ, ಒಂದು ಕೈ ನೋಡೋಣ ಅಂತ ಹೇಳಿ ಅಂದ್ಬಿಟ್ಟು.
ಓದಲೇಬೇಕೆಂಬ ಚಂದ್ರಣ್ಣನ ತುಡಿತ, ಓದಿಸಲೇಬೇಕು ಎಂಬ ತಂದೆ ತಾಯಿಯ ಛಲದ ಮುಂದೆ ಬಡತನದ ಪ್ರಶ್ನೆ ಸಮಸ್ಯೆಯಾಗಿ ನಿಲ್ಲಲಿಲ್ಲ. ಚಂದ್ರಶೇಖರ ಮುಂದಿನ ಶಿಕ್ಷಣಕ್ಕಾಗಿ ಗೋಕಾಕ್ನ ಮುನ್ಸಿಪಲ್ ಹೈಸ್ಕೂಲ್ ಸೇರಿದರು. ಅದೃಷ್ಟವಶಾತ್ ಅಲ್ಲಿ ಗುರುಗಳಾಗಿ ಸಿಕ್ಕಿದ್ದು ಕೃಷ್ಣಮೂರ್ತಿ ಪುರಾಣಿಕರು. ಪ್ರೌಢಶಾಲಾ ವಿದ್ಯಾರ್ಥಿಯಾಗಿದ್ದಾಗಲೇ ಚಂದ್ರಶೇಖರ ಕಂಬಾರರಲ್ಲಿದ್ದ ಬರಹಗಾರ ಎದ್ದು ಕುಳಿತಿದ್ದ. ಕತೆ ಕವನಗಳನ್ನು ಬರೆಯುತ್ತಿದ್ದ ಕಂಬಾರರ ಬಗ್ಗೆ ಪುರಾಣಿಕರಿಗೆ ಎಲ್ಲಿಲ್ಲದ ಮಮತೆ. ಬಡತನದ ಕಾರಣದಿಂದಾಗಿ ಕಂಬಾರರು ವಿದ್ಯಾಭ್ಯಾಸವನ್ನು ಅರ್ಧಕ್ಕೇ ನಿಲ್ಲಿಸುವುದು ಅನಿವಾರ್ಯವಾಗಿತ್ತು. ಆಗ ಖುದ್ದಾಗಿ ಮುಂದೆ ನಿಂತು ಪುರಾಣಿಕರು ಪ್ರೌಢಶಾಲೆಯ ಶುಲ್ಕಗಳನ್ನ ಮಾಫಿ ಮಾಡಿಸಿದರು. ಚಂದ್ರಶೇಖರ ಕಂಬಾರರ ಪ್ರತಿಭೆಯನ್ನು ಗುರುತು ಹಚ್ಚಿದ್ದ ಪುರಾಣಿಕರು ಸಾವಳಿಗಿ ಮಠದ ಆಶ್ರಯಕ್ಕೆ ತಂದುಬಿಟ್ಟದ್ದು ಕಂಬಾರರ ಬಹುಮುಖ ಪ್ರತಿಭೆಗೆ ಸಾಣೆ ಹಿಡಿಯಿತು. ಸಾವಳಿಗಿ ಸಿದ್ದರಾಮಸ್ವಾಮಿಗಳ ಸಾಮೀಪ್ಯದ ಸವಿಯನ್ನುಂಡ ಕಂಬಾರರು ಬೆಳೆಯುತ್ತಲೇ ಹೋದರು. ಸ್ವಾಮೀಜಿಗಳು ಬೆನ್ನೆಲುಬಾಗಿ ನಿಂತು ಹರಸಿದರು, ಹಾರೈಸಿದರು. ಹಿರಿಯರಿಟ್ಟ ನಂಬುಗೆಗೆ ಒಂದಿನಿತೂ ಕುಂದುಂಟಾಗದಂತೆ ನಡೆದುಕೊಂಡ ಕಂಬಾರರು ತಮ್ಮ ಕಾವ್ಯ, ನಾಟಕ, ಕಾದಂಬರಿಗಳಲ್ಲೂ ಸಿದ್ದರಾಮ ಸ್ವಾಮಿಗಳನ್ನು ಭಕ್ತಿಯಿಂದ ನೆನೆದಿದ್ದಾರೆ.
ಸಿದ್ದರಾಮ ಸ್ವಾಮಿಗಳಂತೂ ಎಂಥ ಮಹಾತ್ಮರವರು ಅಂತ ಹೇಳ್ತಂದ್ರೆ, ಅವರು ಸ್ವಯಂ ಅನುಭಾವಿಗಳು. ಅವ್ರ ಮಾತುಗಳನ್ನು ಕೇಳಿದ್ರೆ ಬೇಕಾದಷ್ಟು ಕಾವ್ಯ ಇರ್ತಿತ್ತಲ್ಲಿ. ಅವರು ಆ ಮಠದ ಚರಿತ್ರೆಯನ್ನು ಬರೆಯೋದಕ್ಕೆ ಒಂದು ಸ್ಪರ್ಧೆಯನ್ನು ಏರ್ಪಡಿಸಿ ಅದರಲ್ಲಿ ನನಗೆ ಪ್ರಥಮ ಬಹುಮಾನ ಬಂದು ನಮ್ಮ ಸ್ವಾಮಿಗಳ ಹಸ್ತದಿಂದ ಅವರೇ ಪ್ರಥಮ ಬಹುಮಾನವನ್ನು ನನಗೆ ಕೊಟ್ಟರು. ಅದು ಕ್ಯಾಶ್ದಲ್ಲಿತ್ತು. ಅದು ನಾನು ಪಡೆದಂತಹ ಪ್ರಥಮ ಬಹುಮಾನ ನನ್ನ ಸಾಹಿತ್ಯಕ್ಕೆ.
ಪ್ರೌಢಶಾಲೆ ವಿದ್ಯಾರ್ಥಿಯಾಗಿದ್ದಾಗಲೇ ಪ್ರೌಢಿಮೆ ಮೆರೆದ ಕಂಬಾರರಿಗೆ ಆಗಲೇ ಬಸವರಾಜ ಕಟ್ಟಿಮನಿಯವರ ಮಾರ್ಗದರ್ಶನ, ಪ್ರೋತ್ಸಾಹವೂ ಸಿಕ್ಕಿತ್ತು. ಬರೆದ ಕವನಗಳನ್ನೆಲ್ಲ ಕಟ್ಟಿಮನಿಯವರಿಗೆ ತೋರಿಸಿ ಅವರಿಂದ ಸಲಹೆ ಸೂಚನೆ ಪಡೆಯುತ್ತಿದ್ದ ಕಂಬಾರರಿಗೆ ಕುವೆಂಪು, ಮಧುರ ಚೆನ್ನರು ಅಚ್ಚುಮೆಚ್ಚಿನ ಕವಿಗಳು.
ಬೆಳಗಾವಿ ಸ್ವಾತಂತ್ರ್ಯ ಹೋರಾಟದ ಸಂಚಲನ ಶಕ್ತಿಯಾಗಿದ್ದ ಈ ಊರಿನ ಹೆಸರು ನರನಾಡಿಗಳಲ್ಲೆಲ್ಲ ರೋಮಾಂಚನಗೊಳಿಸುವಂತಹದ್ದು. ತನ್ನ ಮುಂದಿನ ವಿದ್ಯಾಭ್ಯಾಸಕ್ಕಾಗಿ ಸಿದ್ದರಾಮಸ್ವಾಮಿಗಳು 300 ರೂಪಾಯಿಗಳನ್ನಿತ್ತು ಬೆಳಗಾವಿಯ ನಾಗನೂರು ಮಠದಲ್ಲುಳಿದು ಕಾಲೇಜು ಸೇರಲು ಅನುವು ಮಾಡಿಕೊಟ್ಟರು. ಕಾಲೇಜು ವಿದ್ಯಾಭ್ಯಾಸಕ್ಕಾಗಿ ಬಂದ ಕಂಬಾರರಿಗೆ ಲಿಂಗರಾಜ ಕಾಲೇಜಿನಲ್ಲಿ ಸೀಟು ಸಿಕ್ಕಿತು.
ಬೆಳಗಾಂನಲ್ಲಿ ಆ ಭಾಷೆ ನಮಗೆ ಗೊತ್ತಿರಲಿಲ್ಲ, ಮರಾಠಿ ಭಾಷೆ. ಕಾಲೇಜಿನ ತುಂಬ ಇಂಗ್ಲೀಷ್ ಮಾತನಾಡುವ ಕ್ರಿಶ್ಚಿಯನ್ ಹುಡುಗರು. ಇವ್ರು ಎಂಥವು ಅಂತ ಹೇಳುತ್ತಂದ್ರೆ ಹೇಗೋ ಅಂತೂ FI ಕಳೆದಿವಿ. ಆವಾಗ ಮೊದಲನೇ PUC ಹುಡುಗರು ಆ ಕಾಲೇಜ್ ಮ್ಯಾಗಝಿನ್ನಲ್ಲಿ ಪದ್ಯ ಅಥವಾ ಯಾರಾದರೂ ಬರೀತಿದ್ರೆ, ಕತೆ ಬರಿತಿದ್ರೆ, ಕವನ ಬರಿತಿದ್ರೆ ಕೊಡ್ರೆ ಅಂತ ನೋಟಿಸ್ ಬೋರ್ಡ್ಗೆ ಹಾಕಿದ್ರು. ನಾನು ಒಂದು ಪದ್ಯ ಬರೆದು ಕೊಟ್ಟು ಬಂದೆ. ಆಮೇಲೆ ಎರಡನೇ ವರ್ಷ ಕಾಲೇಜ್ ಸೇರ್ಬೇಕಾದ್ರೆ ನನಗೊಂದು ಭಾರಿ ದೊಡ್ಡ ಆಶ್ಚರ್ಯ ಕಾದಿತ್ತು. ಏನು ಅಂತ ಹೇಳ್ತಂದ್ರೆ, ನನ್ನ ಪದ್ಯವನ್ನ ಮುಖಪುಟದಲ್ಲಿ ಹಾಕಿ ಭಾರಿ ಪ್ರಚಾರ ಕೊಟ್ಟು ಪಬ್ಲಿಷ್ ಮಾಡಿದ್ರು. ನನಗೆ ಆವಾಗಾದ ಸಂತೋಷ ಅಷ್ಟಿಷ್ಟ ಅಲ್ಲ. ಆವಾಗ ಭೂಸರ ಭಟ್ರು ನನ್ನನ್ನು ಕರೆಸಿ ಪದ್ಯ ಚೆನ್ನಾಗಿ ಬರಿತೀಯಪ್ಪ, ಹೀಗೆ ಬರಿತಾ ಹೋಗು ಅಂತೇಳಿ ಆಶೀರ್ವಾದ ಮಾಡಿದ್ರು.
ಕಾಲೇಜಿನ ನಿಯತಕಾಲಿಕೆಗಳಲ್ಲಿ ಪ್ರಕಟವಾಗುತ್ತಿದ್ದ ಇವರ ಕವನಗಳು, ವಿಚಾರಪೂರಿತ ಲೇಖನಗಳು ಪ್ರೊಫೆಸರ್ ಭೂಸನೂರು ಮಠ ಅವರ ಸಾಮೀಪ್ಯವನ್ನು ದೊರಕಿಸಿಕೊಟ್ಟಿತು.
ಭೂಸರ ಭಟ್ರು ವಚನಗಳಿಗೆ ಪ್ರವೇಶ ಮಾಡಿಸಿದ್ರು ನೋಡಿ. ಅಲ್ಲಿ ಆ ವಚನಗಳ ಪ್ರವೇಶ ಇದೆಯಲ್ಲ, ಅದೊಂದು ಅತ್ಯಂತ ನಿಗೂಢವಾದಂತ ಒಂದು ಲೋಕಕ್ಕೆ ಪ್ರವೇಶ ಸಿಕ್ಕಿದ ಹಾಗಾಯ್ತು.
ವಿದ್ಯಾರ್ಥಿ ದೆಸೆಯಲ್ಲೇ ಬೆಂಬೆತ್ತಿದ ಕಣ್ಣು ನಾಟಕ ಬರೆದದ್ದು ಇಂಟರ್ ಓದುತ್ತಿದ್ದಾಗ. ಇಲ್ಲೂ ಅತಿ ವಿಶೇಷವೆಂದರೆ ಈ ನಾಟಕದಲ್ಲಿ ಪಾತ್ರಧಾರಿಗಳಾಗಿದ್ದುದು ಕಂಬಾರರಿಗೆ ಪಾಠ ಕಲಿಸುತ್ತಿದ್ದ ಅಧ್ಯಾಪಕರು. ಇವರಲ್ಲಿ ಸುಮತೀಂದ್ರ ನಾಡಿಗರೂ ಇದ್ದರು. ಈ ನಾಟಕ ಆಕಾಶವಾಣಿಯಲ್ಲೂ ಪ್ರಸಾರವಾಯಿತು. ಚಂದ್ರಶೇಖರ ಕಂಬಾರರ ಪ್ರಪ್ರಥಮ ಕವನ ಸಂಕಲನ ಮುಗುಳು ಪ್ರಕಟವಾದದ್ದು 1958ರಲ್ಲಿ. ಇದರಲ್ಲಿ ಭಾಷೆ ಸಂಸ್ಕೃತ ಮತ್ತು ಹಳೆಗನ್ನಡದ ನವಿರಾದ ಮಿಶ್ರಣವಾಗಿತ್ತು. ಇದು ಕುವೆಂಪು ಪ್ರಭಾವದ ಪರಿ ಕಂಬಾರರ ಮೇಲೆ ಎಷ್ಟಿತ್ತು ಎಂಬುದನ್ನು ತೋರಿಸಿಕೊಡುತ್ತದೆ. ಇವರ ಎರಡನೇ ಸಂಕಲನ ಪ್ರಕಟವಾದದ್ದು 1962ರಲ್ಲಿ. ಆಗ MA ಮುಗಿಸಿದ್ದ ಕಂಬಾರರಿಗೆ ಸಾಹಿತ್ಯ ಲೋಕದಲ್ಲಿ ಶಾಶ್ವತ ಸ್ಥಾನ ಭದ್ರವಾಯಿತು. ಹೊಸ ಕಾವ್ಯ ಮಾರ್ಗಕ್ಕೆ ನಾಂದಿ ಹಾಡಿತು. ಅಪ್ಪಟ ದೇಸೀಯತೆಯನ್ನೇ ಸಾಹಿತ್ಯಕ್ಕೆಲ್ಲ ತೊಡಿಸಿದ ಕಂಬಾರರು ಅಷ್ಟೇ, ಅವರ ಸಾಹಿತ್ಯಗಳೂ ಅಷ್ಟೇ ಶುದ್ಧ ಸಂಸ್ಕೃತಿಯ ಜನಮಾನಸದ ಪ್ರತೀಕ.
ಕಂಬಾರರ ಕಾದಂಬರಿ ಲೋಕದತ್ತ ಹೊರಳಿದರೆ ಅವುಗಳಲ್ಲಿ ಬಿಂಬಿಸಿರುವ ಗ್ರಾಮೀಣ ಸೊಗಡು, ಬದುಕಿನ ಪ್ರತಿಬಿಂಬಗಳು ಅದ್ಭುತ.
ಅದು ಕಾವ್ಯ ಇರಬಹುದು, ಕಾದಂಬರಿ ಇರಬಹುದು, ನಾಟಕ ಇರಬಹುದು, ಎಲ್ಲದರಲ್ಲೂ ಕಂಬಾರರು ಈ ದೇಸಿ ಶಕ್ತಿಯನ್ನು ಪ್ರತಿಪಾದಿಸುವ ಪ್ರಯತ್ನವನ್ನು ಮಾಡ್ತಾರೆ.
ಸಾಗರದ ಲಾಲ್ ಬಹದ್ದೂರ್ ಶಾಸ್ತ್ರಿ ಕಾಲೇಜಿನಲ್ಲಿ ಅಧ್ಯಾಪಕರಾಗಿದ್ದಾಗಲೇ ಪ್ರಾಚಾರ್ಯರಾಗಿದ್ದ ಗೋಪಾಲಕೃಷ್ಣ ಅಡಿಗರ ನವ್ಯದ ದೀಕ್ಷೆ ತೊಟ್ಟು ಋಷ್ಯಶೃಂಗದ ಮೂಲಕ ಅಪರೂಪದ ಪ್ರಯೋಗ ಮಾಡಿದ್ದರು. 1968ರಿಂದ 1970ರವರೆಗೂ ಶಿಕಾಗೋ ವಿಶ್ವವಿದ್ಯಾನಿಲಯದ ಕನ್ನಡ ಉಪನ್ಯಾಸಕರಾಗಿದ್ದಾಗ ಅಲ್ಲಿನ ಲಿವಿಂಗ್ ಥಿಯೇಟರ್ ಪರಿಕಲ್ಪನೆ ಮುದ ನೀಡಿತು. ನಟ ಮತ್ತು ಪ್ರೇಕ್ಷಕ ಇಬ್ಬರೂ ಸೇರಿ ನಾಟಕವಾಡುವ ಈ ಲಿವಿಂಗ್ ಥಿಯೇಟರ್ ನಮ್ಮದೇ ಜನಪದ ರಂಗಭೂಮಿಯ ಬಗ್ಗೆ ಕಂಬಾರರು ಕೆಲಸ ಮಾಡುವುದಕ್ಕೆ ಪ್ರೇರೇಪಿಸಿತು. ಜನಪದ ರಂಗಭೂಮಿ ಕುರಿತಂತೆಯೇ the origin and development of Kannada folk theatre ಎಂಬ ಮಹಾಪ್ರಬಂಧಕ್ಕೆ ಕರ್ನಾಟಕ ವಿಶ್ವವಿದ್ಯಾನಿಲಯದಿಂದ 1975ರಲ್ಲಿ PhD ಪಡೆದುಕೊಂಡು ಡಾಕ್ಟರ್ ಚಂದ್ರಶೇಖರ ಕಂಬಾರರಾದರು. ಜೋಕುಮಾರಸ್ವಾಮಿ ಕನ್ನಡ ರಂಗಪ್ರಯೋಗಕ್ಕೆ ಎಡೆಮಾಡಿಕೊಟ್ಟಿತು. ಇದರ ಪ್ರೇರಣೆಯಿಂದಲೇ ಹವ್ಯಾಸಿ ರಂಗಭೂಮಿ 2 ದಶಕಗಳ ಕಾಲ ಹೊಸತನಕ್ಕೆ ತೆರೆದುಕೊಂಡಿತು, ಹೊಸ ಶಕೆಯನ್ನು ನಿರ್ಮಿಸಿಕೊಟ್ಟಿತು.
ಹೆಸರು ಕೇಳಿದ್ರೆ ಬರೀ ಢಾಮ್ ಢಾಮ್ ಅಂತಿರೋದು. ಇವ್ರ ಹೆಸರೇ ಅದು ಹೇಳು. ಇವ್ರಿಗ ಒಂದ್ ದೊಡ್ಡ ಕುದುರೆ ಐತಿ, ಕುದುರೆಯಿಂದ ಬೋಟ್ ಐತಿ. ನಮ್ಮ ಸ್ವಾಮಿ ಒಮ್ಮೆ ಕುರಿ ಕಂದ್ರ ಇದ್ರಿಗೇನಾದ್ರು.
ಕನ್ನಡ ರಂಗಭೂಮಿಗೆ ಮಳೆ ತಂದ ಋಷ್ಯಶೃಂಗ ಕಂಬಾರ ಎಂದು BV ಕಾರಂತರಿಂದ ಕರೆಸಿಕೊಂಡರು.
ಕಂಬಾರ ನಾಟಕಗಳಲ್ಲಿ ಹಾಡು ಮತ್ತು ಕುಣಿತ ಅಂತರ್ಗತವಾಗಿರ್ತದೆ. ಜನಪದ ಸಂಗೀತ ಮತ್ತು ನೃತ್ಯವು ಸ್ವಾಭಾವಿಕವಾಗಿ ಅವರ ನಾಟಕದಲ್ಲಿ ಬಂದು ಸೇರಿಕೊಳ್ತವೆ.
ಸಮಕಾಲೀನ ಆಗುಹೋಗುಗಳು, ರಾಜಕೀಯ ನೈತಿಕ ಅಧಃಪತನ, ಸಾಂಸ್ಕೃತಿಕ ತಲ್ಲಣಗಳು, ವಿಪ್ಲವಗಳಿಗೆ ಉತ್ತರವನ್ನು ನಾಟಕಗಳ ಮುಖೇನವೇ ಸಮರ್ಥವಾಗಿ ನೀಡಿ ಜನಪರ ಧೋರಣೆಗಳಿಗೆ ರಂಗಭೂಮಿ ವೇದಿಕೆಯಾಗುವಂತೆ ಮಾಡಿದರು. ಎಲ್ಲವೂ ವಿಭಿನ್ನತೆ, ಹೊಸತನ ಹೊಂದಿರುವ 25 ನಾಟಕಗಳ ಕೊಡುಗೆ ಇವರಿಂದಾಗಿದೆ.
ನಮ್ಮೂರಲ್ಲಿ ಸಣ್ಣಾಟ ಹಾಗೂ ದೊಡ್ಡಾಟ ಈ ಎರಡೂ ಆಟಗಳನ್ನು ಮಿಲನ ಮಾಡಿ ಸುಂದರವಾದಂಥ ನಾಟಕ ಮೇಳನ್ನು ಮಾಡಿ ನಮ್ಮ ಹಳ್ಳಿಯ ಜನಗಳಿಗೆ ಸಂಭ್ರಮದಿಂದ ಜನರ ಜೊತೆ ಸೇರಿ ಆಚರಿಸಿದ್ದೀವಿ.
ಹೊಳೆಸಾಲು ಘೋಡಗೇರಿಯ ಸದ್ದುಗಳೇ ಪದಗಳಾಗಿ ಪ್ರಕೃತಿಯಲ್ಲಿನ ಹಸುಕರುಗಳ ಕಕ್ಕುಲತೆ, ಕಂಬಾರಿಕೆಯ ಲಯಬದ್ಧ ಸದ್ದು, ಹಕ್ಕಿ ಪಕ್ಷಿಗಳ ಇಂಚರವೇ ಇವರ ಸಂಗೀತದ ಸ್ವರಗಳಾಗಿ ಮಾರ್ಪಟ್ಟಿವೆ.
ಸಂಗೀತದ ಜೊತೆ ಜೊತೆಯಲ್ಲಿ ಸಾಹಿತ್ಯ ನಡಿಬೇಕಾದ್ರಿಂದ ನಮ್ಮ ಸಂಗೀತವನ್ನು ಮತ್ತು ಮ್ಯೂಸಿಕ್ಯಾಲಿಟಿಯನ್ನು ಮತ್ತು ಛಂದಸ್ಸನ್ನು, ಅತಿ ಮುಖ್ಯವಾಗಿ ನಾನು ಛಂದಸ್ಸನ್ನು ಅವಲಂಬಿಸಿದವನಾದ್ದರಿಂದ ನನ್ನ ಛಂದಸ್ಸಿಗೆ ಅಂಶಗಣದ ಒಂದು ಹೊಳಪು, ಒಂದು ವಿಶಿಷ್ಟವಾದಂಥ ಹೊಳಪನ್ನು ತರೋದಕ್ಕೆ ನನಗೆ ಸಾಧ್ಯವಾಯಿತು.
ಚಿಂತೆ ಯಾತಕೆ ಗೆಳತಿ, ಚಿಂತೆ ಯಾತಕೆ ಗೆಳತಿ, ಚಿಂತೆ ಯಾತಕೆ ಗೆಳತಿ.
ಸಂಗೀತ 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 ಎಂಬುದು ನಮ್ಮ ಹೆಸರ, ಗೆಳೆಯ ಹೇಳುವೆ ಮಜ ದೂರ.
ಬಂದ ಸಿಕ್ಕೆ ಬರ ಹುಡುಗಿ ತೊಟ್ಟ ಕಳಚಿ ಹೆನ್ನ ಬಿದ್ದಂಗ ಕೈಗಿ, ಏ ಹುಡುಗಿ ಹೆನ್ನ ಬಿದ್ದಂಗ ಕೈಗಿ ಬಿಡೋದಿಲ್ಲ.
ಚಲನಚಿತ್ರಗಳಿಗೆ ಕಥೆ, ಚಿತ್ರಕಥೆ, ಸಂಭಾಷಣೆ, ಸಂಗೀತ, ನಿರ್ದೇಶನ ನೀಡಿ ಹಲವು ಚಲನಚಿತ್ರಗಳನ್ನೂ ನಿರ್ಮಿಸಿದ್ದಾರೆ. ಸಂಗೀತ ಚಿತ್ರಕ್ಕೆ ಉತ್ತಮ ನಿರ್ದೇಶನ, ಕತೆ, ಸಂಗೀತಕ್ಕೆ ರಾಜ್ಯ ಪ್ರಶಸ್ತಿಯನ್ನೂ ಪಡೆದಿದ್ದಾರೆ. ಕಾಡು ಕುದುರೆ ಭಾರತೀಯ ಪನೋರಮಾದಲ್ಲಿ ಆಯ್ಕೆಯಾಗಿ ಹಾಡಿಗಾಗಿ ರಾಷ್ಟ್ರ ಪ್ರಶಸ್ತಿಗೆ ಭಾಜನವಾಯಿತು.
ಕಾಡ ಕುದುರೆ ಓಡಿ ಬಂದಿತ್ತ, ಕಾಡ ಕುದುರೆ ಓಡಿ ಬಂದಿತ್ತ, ಕಾಡ ಕುದುರೆ ಓಡಿ ಬಂದಿತ್ತ.
ನನಗೆ ಈ ಬಯಲಾಟಗಳನ್ನು ನೋಡೋದು ಮತ್ತು ಬಯಲಾಟಗಳನ್ನು ಹೃದಯಕ್ಕೆ ಹಚ್ಚಿಕೊಂಡದ್ದಿದೆಯಲ್ಲ, ಅದು ನನ್ನ ಸಂಗೀತಕ್ಕೆ ಮತ್ತು ನನ್ನ ಕಾವ್ಯದ ಛಂದಸ್ಸಿಗೆ ಬಹಳ ಸಹಾಯ ಮಾಡಿತು ಅಂತ.
1962ರಲ್ಲಿ ಕನ್ನಡ MA ಪದವಿ ಪಡೆದು 1962ರಿಂದ 64ರವರೆಗೆ ಲಿಂಗರಾಜ ಕಾಲೇಜಿನ ಅಧ್ಯಾಪಕರಾಗಿ, 1964ರಿಂದ 1967ರವರೆಗೆ ಸಾಗರದ ಲಾಲ್ ಬಹದ್ದೂರ್ ಶಾಸ್ತ್ರಿ ಕಾಲೇಜಿನ ಅಧ್ಯಾಪಕರಾಗಿ 1968ರಿಂದ 70ರವರೆಗೆ ಶಿಕಾಗೋ ವಿಶ್ವವಿದ್ಯಾಲಯದಲ್ಲಿ ಕಾರ್ಯನಿರ್ವಹಿಸಿದ್ದಾರೆ. ಬೆಂಗಳೂರು ವಿಶ್ವವಿದ್ಯಾನಿಲಯದ ಕನ್ನಡ ವಿಭಾಗದ ಅಧ್ಯಾಪಕರಾಗಿ ಆಯ್ಕೆಯಾಗಿದ್ದು 1970ರಲ್ಲಿ. ಪ್ರಾಧ್ಯಾಪಕರಾಗಿ ಅತ್ಯುತ್ತಮ ಶಿಕ್ಷಣ ತಜ್ಞರೆನಿಸಿಕೊಂಡಿರುವ ಕಂಬಾರರ ಶಿಕ್ಷಣ ಕ್ಷೇತ್ರದ ಪಯಣ ಹಂಪಿಯ ಕನ್ನಡ ವಿಶ್ವವಿದ್ಯಾನಿಲಯದ ಪ್ರಪ್ರಥಮ ಕುಲಪತಿಯಾಗುವ ತನಕವೂ ಸಾಗಿದೆ.
ವಿದ್ಯೆಯನ್ನು ಸೃಷ್ಟಿ ಮಾಡ್ತಕ್ಕಂಥ ವಿಶ್ವವಿದ್ಯಾಲಯ ಇದು. ನಾವು ಇಲ್ಲಿ ತನಕ ಭೂಗೋಳ, ಚರಿತ್ರೆ ಇದನ್ನು ಕೂಡ ನಾವು ಪಾಶ್ಚಾತ್ಯ ಕಲಿಸಿದಂಥದ್ದನ್ನೇ ಕಲಿಸ್ತಾ ಇದ್ದೀವಿ ಅಲ್ಲ. ಈಗ ನಮ್ಮದು ಭಿನ್ನವಾಗಿದೆ. ಅದನ್ನು ಸಂಶೋಧನೆ ಮಾಡಿ ನಮ್ಮ ಮಕ್ಕಳಿಗೆ ಆ ತಿಳುವಳಿಕೆ ಕೊಡಬೇಕು, ವಿದ್ಯೆಯನ್ನು ಸೃಷ್ಟಿ ಮಾಡಬೇಕು. ಇಲ್ಲಿ
ಮಾತೃಭಾಷೆಯಲ್ಲೇ ಅವೆಲ್ಲ ಕಲಿಯುವಂತಾದರೆ ಮತ್ತಷ್ಟು ಸಾಧಕರು ಸಿಗುತ್ತಾರೆ. ಹೀಗಾಗಿ ಕನ್ನಡದಲ್ಲೇ ಎಲ್ಲವನ್ನೂ ಕಲಿಯುವ ಕಲಿಸುವ ಕನಸನ್ನಿಟ್ಟುಕೊಂಡು ಕಂಬಾರರು ಕಟ್ಟಿದ್ದು ಕನ್ನಡ ವಿಶ್ವವಿದ್ಯಾನಿಲಯ.
ಇಡೀ ವಾಸ್ತುಶಿಲ್ಪವನ್ನು ಗಮನಿಸಿದ್ರೆ ತನ್ನ ಸಮಾಜದ ಎಲ್ಲ ನೆಲೆಗಳನ್ನು ಕೂಡ ಬಹಳ ದೇಶೀಯವಾಗಿ ಅರ್ಥೈಸುವ, ಅದನ್ನು ಸಮರ್ಥಿಸುವ, ಹುಡುಕುವ ಅಂಥ ಒಂದು ದಿಕ್ಕು ದೆಸೆಗೆ ಮೂಲ ಪ್ರೇರಣೆಯನ್ನು ಒದಗಿಸಿದ್ದು Dr. Chandrashekhara Kambara ಅವರು. ವಿಶ್ವವಿದ್ಯಾನಿಲಯದ ಪ್ರತಿಯೊಂದು ಕಟ್ಟಡವನ್ನು ಗಮನಿಸಿದರೆ ಹಟ್ಟಿಕಾರರ ಒಂದು ವಿನ್ಯಾಸ ಏನಿದೆಯೋ ಅದನ್ನು ಇಲ್ಲಿ ಬಹಳ ಸುಂದರವಾಗಿ ಸ್ಥಾಪಿಸಿದ್ದಾರೆ. ನಾಡುನುಡಿಯನ್ನು ಕಟ್ಟುವ ಕೆಲಸದ ಹಾಗೆಯೇ ಒಂದು ಭೌತಿಕ ಕಟ್ಟಡವೂ ಕೂಡ ಬಹಳ ಮುಖ್ಯ. ಅಂಥ ಭೌತಿಕ ಕಟ್ಟಡದ ಒಳಗೆ ಏನಿರಬೇಕು ಅನ್ನೋದನ್ನು ಕೂಡ ಕಂಬಾರರು ಅದೇ ರೀತಿಯಲ್ಲಿ ದೇಶೀಯ ಮನೋಧರ್ಮವನ್ನು ಬಿತ್ತಿದ್ದಾರೆ.
ಕನ್ನಡ ವಿಶ್ವವಿದ್ಯಾನಿಲಯಕ್ಕೆ 1991ರಿಂದ 2 ಅವಧಿಗಳವರೆಗೆ ಕುಲಪತಿಯಾಗಿ ದುಡಿದಿದ್ದಾರೆ, ಕನ್ನಡವನ್ನು ಕಟ್ಟಿಕೊಟ್ಟಿದ್ದಾರೆ.
ವಿದ್ಯೆಯನ್ನು ಸೃಷ್ಟಿ ಮಾಡಬೇಕಾದ್ರೆ ಕನ್ನಡ ಭಾಷೆ ಅಷ್ಟರ ಮಟ್ಟಿಗೆ ಸಮರ್ಥವಾಗಿರಬೇಕು. ಕಾವ್ಯದಲ್ಲಿ, ನಾಟಕದಲ್ಲಿ ನಮ್ಮ ಭಾಷೆ ಸಮರ್ಥವಾಗಿದೆ, ಆದರೆ ಶಾಸ್ತ್ರದಲ್ಲಿ ನಮ್ಮ ಭಾಷೆ ಸಮರ್ಥವಾಗಿಲ್ಲ. ಶಾಸ್ತ್ರವನ್ನು ಕಟ್ಟಿಕೊಡುವುದಕ್ಕೆ ಫಿಸಿಕ್ಸ್ ಅಂತೆ, ಕೆಮಿಸ್ಟ್ರಿ ಅಂತೆ, ಇವೆಲ್ಲವನ್ನೂ ಕೂಡ ಕನ್ನಡದಲ್ಲೇ ಸೃಷ್ಟಿ ಮಾಡಬೇಕು ಅಂತ ಅನ್ನುವಂಥ ಬಹುದೊಡ್ಡ ಉದ್ದೇಶದಿಂದ ಕನ್ನಡ ವಿಶ್ವವಿದ್ಯಾಲಯವನ್ನು ಕಟ್ಟುವ ಅಗತ್ಯ ಇದೆ ಅಂತ ಮನಗಂಡು ಆ ರೀತಿಯಲ್ಲಿ ಅದನ್ನು ಬೆಳೆಸೋದಕ್ಕೆ ನಾನು ಪ್ರಯತ್ನ ಮಾಡಿದೆ.
ಕಟ್ಟುವಿಕೆ ನವೀನತೆಯಲ್ಲಿ ಯಾವತ್ತಿಗೂ ಮುಂದಿರುವ ಚಂದ್ರಶೇಖರ ಕಂಬಾರರು ಹವ್ಯಾಸಿ ರಂಗಭೂಮಿ ಮುಂದುವರಿಕೆಗಾಗಿ ರಂಗಾಯಣದ ಪರಿಕಲ್ಪನೆಯನ್ನು ಹುಟ್ಟುಹಾಕಿದರು. ಇವರ ನಾನಾಮುಖದ ಪ್ರತಿಭೆಗೆ ಮನ್ನಣೆ ನೀಡುವ ಸಲುವಾಗಿ 2004ರಿಂದ ಒಂದು ಅವಧಿಗೆ ವಿಧಾನ ಪರಿಷತ್ ಸದಸ್ಯತ್ವವೂ ಲಭಿಸಿತು. ಪರಿಣಾಮವಾಗಿ ತಂತ್ರಾಂಶದಲ್ಲಿ ಕನ್ನಡಕ್ಕೆ ಮಾನ್ಯತೆ, ಯೂನಿಕೋಡ್ ಬಳಕೆ, ಯುವಕರಿಗೆ ಉದ್ಯೋಗ ಸೃಷ್ಟಿ, ಉದ್ಯಮಗಳಲ್ಲಿ ಕನ್ನಡಿಗರಿಗೆ ಉದ್ಯೋಗಾವಕಾಶ ಇಂತಹ ಬೇಡಿಕೆಗಳನ್ನಿಟ್ಟು ಮೇಲ್ಮನೆಯ ಸದಸ್ಯತ್ವವನ್ನು ಸಾರ್ಥಕ ಮಾಡಿಕೊಂಡರು.
ಕಂಬಾರರ ಸಾಹಿತ್ಯ ಸೃಷ್ಟಿಯಲ್ಲಿ ಗತದಿಂದ ಬಂದದ್ದಾದರೂ ಪರಂಪರೆಯಿಂದ ಬಂದದ್ದಾದರೂ ಕೂಡ ಅದರ ಮೂಲಕ ಸಮಕಾಲೀನ ಸಮಸ್ಯೆಗಳನ್ನು ಅವರು ಬಿಂಬಿಸ್ತಾರೆ.
ಕಂಬಾರರು ಮೂಲತಃ ಬಹಳ ಅಪರೂಪದ ಶಿಲ್ಪಿ ಅವರು.
ನಮ್ಮ ಕಾಲದ ಅತ್ಯಂತ ಪ್ರತಿಭಾವಂತ ಬಹುಮುಖ ಪ್ರತಿಭೆಯ ಸಾಹಿತಿ.
ಸಮಾಜಕ್ಕೆ ಬಹುದೊಡ್ಡ ಕೊಡುಗೆ ನೀಡಿರುವ, ನೀಡುತ್ತಿರುವ ದಣಿವರಿಯದ ಚಂದ್ರಶೇಖರ ಕಂಬಾರರಿಗೆ ಒತ್ತಾಸೆಯಾಗಿ ನಿಂತಿರುವವರು ಶ್ರೀಮತಿ ಸತ್ಯಭಾಮ. ಅಡಿಯಿಟ್ಟಲ್ಲೆಲ್ಲ ಸಾಧನೆಯ ಶಿಖರವನ್ನೇರಿ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕನ್ನಡದ ಕಹಳೆ, ಕನ್ನಡದ ಜನಪದ ಮೆರೆಯಲು ಅವಿಶ್ರಾಂತವಾಗಿ ದುಡಿಯುತ್ತಲೇ ಇರುವ ಕಂಬಾರರು ನಮ್ಮ ನಾಡಿನ ಸಾಕ್ಷಿ ಪ್ರಜ್ಞೆಯಾಗಿದ್ದಾರೆ.
ಮರ್ತೇನಂದರ ಮರೆಯಲಿ ಹ್ಯಾಂಗ ಮಾವೋತ್ಸೆ ತುಂಗ, ಮರ್ತೇನಂದರ ಮರೆಯಲಿ ಹ್ಯಾಂಗ. ಪಂಚಭೂತದಾಗ ವಂಚನೆ ಕಂಡಿ, ಕಣ್ಣಿನಂಚಿನಾಗ ಹೊಸ ಜಾಗ ಕಂಡಿ, ಸೊನ್ನಿಗೆ ಆಕಾರ ಬರ್ದೆ ನಂದಿ, ಬಯಲಿಗೆ ಗೋಡೆ ಕಟ್ಟೆ ನಂದಿ, ಸಚರಾಚರಗಳ ರಚನೆ ಮಾಡುವುದಕ್ಕ ಬೇರೊಬ್ಬ ಸೂರ್ಯನ ತರ್ತೇನೈಂದು, ಮರ್ತೇನಂದರ ಮರೆಯಲಿ ಹ್ಯಾಂಗ ಮಾವೋತ್ಸೆ ತುಂಗ, ಮರ್ತೇನಂದರ ಮರೆಯಲಿ ಹ್ಯಾಂಗ.